ಎಸ್ ಚಿಕ್ಕೋಡಿಯಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ವಿದ್ಯಾರ್ಥಿಗಳ ಜೀವಕ್ಕೆ ಕುತ್ತು ತಂದಂತಹ ಕಾಂಗ್ರೆಸ್ ಗ್ಯಾರಂಟಿ ಭಾಗ್ಯ. ತಮ್ಮ ಜೀವದ ಹಂಗು ತೊರೆದು ಶಾಲಾ ಕಾಲೇಜುಗಳಿಗೆ ವಿದ್ಯಾರ್ಥಿಗಳು ತೆರಳುತ್ತಿದ್ದಾರೆ. ಇನ್ನು ಜೀವದ ಹಂಗು ತೊರೆದು ಶಾಲಾ ಕಾಲೇಜುಗಳಿಗೆ ವಿದ್ಯಾರ್ಥಿಗಳು ತೆರಳುತ್ತಿರುವಂತದ್ದು. ಅಥಣಿ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಬಸ್ ಅನಾನುಕೂಲತೆ ಎದುರಾಗಿರುವಂತದ್ದು. ಇನ್ನು ತಮ್ಮ ಜೀವದ ಹಂಗನ್ನೇ ತೊರೆದು ಶಾಲಾ ಕಾಲೇಜುಗಳಿಗೆ ವಿದ್ಯಾರ್ಥಿಗಳು ತೆರಳುತ್ತಾ ಇರುವಂತದ್ದು. ಇನ್ನು ಬಸ್ಸಿನ ಬಾಗಿಲಿಗೆ ಜೋತು ಬಿದ್ದು ಶಾಲಾ ಕಾಲೇಜುಗಳಿಗೆ ವಿದ್ಯಾರ್ಥಿಗಳು ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಹಲವು ಬಾರಿ ಮನವಿ ಮಾಡಿದ್ರು ಕೂಡ ಇನ್ನು ಸಾರಿಗೆ ಅಧಿಕಾರಿಗಳು ಮಾತ್ರ ತಲೆ ಕೆಡಿಸಿಕೊಂಡಿಲ್ಲ, ಕ್ಯಾರೇ ಸಹ ಅಂತಿಲ್ಲ. ಹಲವು ಬಾರಿ ಮನವಿ ನೀಡಿದ್ರು ಮ್ಯಾನೇಜರ್ ಸಾಹೇಬ್ರು ಮಾತ್ರ ಇದಕ್ಕೆ don't care ಅಂತಿದ್ದಾರೆ. ಅಬ್ಬಿಹಾಳ, ಶಿವನೂರ, ಜಂಬಗಿ, ಸಂಬರ್ಗಿ, ಶಿರೂರ ಹಳ್ಳಿಗಳಿಗೆ ಸಂಚರಿಸುವ ಬಸ್ ಇದಾಗಿದೆ. ಇನ್ನು ವಾಯುವ್ಯ ಸಾರಿಗೆ ನಿಗಮ ಮಂಡಳಿ ಅಧ್ಯಕ್ಷ ರಾಜು ಕಾಗೆ ಸ್ವಕ್ಷೇತ್ರದಲ್ಲೇ ಈ ಒಂದು ದುಸ್ಥಿತಿ ಎದುರಾಗಿರುವಂತದ್ದು. ಇನ್ನು ವಾಯುವ್ಯ ಸಾರಿಗೆ ನಿಗಮ ಮಂಡಳಿ ಅಧ್ಯಕ್ಷ ರಾಜು ಕಾಗೆ ಸ್ವಕ್ಷೇತ್ರದಲ್ಲೇ ಈ ಒಂದು ದುಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಇನ್ನು ಶಾಲಾ ಕಾಲೇಜುಗಳಿಗೆ ಜೀವದ ಹಂಗು ತೊರೆದು ವಿದ್ಯಾರ್ಥಿಗಳು ತೆರಳ್ತಾ ಇರುವಂತದ್ದು. ಶಾಸಕ ರಾಜು ಕಾಗೆ ಸ್ವಕ್ಷೇತ್ರದಲ್ಲೇ ಜೀವದ ಹಂಗು ತೊರೆದು ಶಾಲಾ ಮಕ್ಕಳು ಅಪಾಯದ ಪ್ರಯಾಣವನ್ನ ನಡೆಸ್ತಾ ಇರುವಂತದ್ದು. ಇನ್ನು ಕೂಡಲೇ ಹೆಚ್ಚುವರಿ ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ವಿದ್ಯಾರ್ಥಿಗಳು ಆಗ್ರಹವನ್ನ ಮಾಡಿಕೊಳ್ತಿದ್ದಾರೆ. ಶಾಲಾ ವಿದ್ಯಾರ್ಥಿಗಳ ಬದುಕಿಗೆ ಕುತ್ತು ತಂದ ಕಾಂಗ್ರೆಸ್ ಗ್ಯಾರಂಟಿ ಭಾಗ್ಯ. ಬಸ್ ಬಾಗಿಲಿಗೆ ಜೋತು ಬಿದ್ದು ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಅಪಾಯದ ಪ್ರಯಾಣ. ವಾಯುವ್ಯ ಸಾರಿಗೆ ನಿಗಮ ಮಂಡಳಿ ಅಧ್ಯಕ್ಷ ರಾಜು ಕಾಗೆ ಸ್ವಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳು ಜೀವದ ಹಂಗು ತೊರೆದು ಶಾಲೆಗೆ ತೆರಳುವ ಅನಿವಾರ್ಯತೆ ಎದುರಾಗಿದೆ. ಅಥಣಿ ತಾಲೂಕಿನ ಅಬ್ಬಿಹಾಳ, ಶಿವಣೂರ, ಜಂಬಗಿ, ಸಂಬರಗಿ, ಶಿರೂರ, ಖಿಳೆಗಾಂವ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದಿಂದ ಅಥಣಿ ಪಟ್ಟಣಕ್ಕೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಬರುವ ವಿದ್ಯಾರ್ಥಿಗಳಿಗೆ ಬಸ್ ವ್ಯವಸ್ಥೆಯಲ್ಲಿ ಅನಾನುಕೂಲತೆ ಕಂಡುಬಂದಿದ್ದು, ಅಪಾಯದ ಅಂಚಿನಲ್ಲಿ ಬಸ್ ಬಾಗಿಲಿಗೆ ಜೋತು ಬಿದ್ದು ಶಾಲೆಗಳಿಗೆ ತೆರಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಾಲಾ ವಿದ್ಯಾರ್ಥಿಗಳು ಹೆಚ್ಚುವರಿ ಬಸ್ ಕಲ್ಪಿಸುವಂತೆ ಅಥಣಿ ಬಸ್ ಡಿಪೋ ಮ್ಯಾನೇಜರ್ಗೆ ಹಲವು ಬಾರಿ ಲಿಖಿತ ರೂಪದಲ್ಲಿ ಮನವಿ ಸಲ್ಲಿಸಿದ್ರೂ ಅಧಿಕಾರಿಗಳು ಮಾತ್ರ don't care ಅಂತಿದ್ದಾರೆ. ಹಾಗಿದ್ರೆ ಸ್ಥಳೀಯ ಶಾಸಕರು ಏನ್ ಮಾಡ್ತಿದ್ದಾರೆ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡುವಂತಾಗಿದೆ. ಕೂಡಲೇ ಹೆಚ್ಚುವರಿ ಬಸ್ ಕಲ್ಪಿಸುವಂತೆ ಶಾಲಾ ವಿದ್ಯಾರ್ಥಿಗಳು ಆಗ್ರಹಿಸಿದ್ದಾರೆ. ಅಪಾಯದ ಅಂಚಿನಲ್ಲಿ ಪ್ರಯಾಣ ತಪ್ಪಿಸಿ ಶಾಲಾ ಮಕ್ಕಳಿಗೆ ಹೆಚ್ಚುವರಿ ಸೂಕ್ತ ಬಸ್ ವ್ಯವಸ್ಥೆಯನ್ನ ಕಲ್ಪಿಸುವವರೆಗೂ ಬೆನ್ನು ಬಿಡುವುದಿಲ್ಲ ನಿಮ್ಮ ಯುಕೆ ನೈನ್ ನ್ಯೂಸ್ ತಂಡ.
ಬಸ್ ಬಿಡ್ತಾರ್ರಿ ಕರ ಇವತ್ತ ಅಲ್ಲಿ ತೆಗ್ದ್ರಿ ಮತ್ತೆ ಪಾಂಡೆಗಾಂವ್ ಬಸ್ ತರ್ಬೇಕಂತ
ಹಾಂ, ಎಷ್ಟು ರಶ್ ಇರ್ತದೆ? ಹೆಚ್ಚುವರಿ ಯಾವ ಬಸ್ ಬಿಟ್ಟಿಲ್ಲ?
ಹಾ, ಇಲ್ರಿ, ಬಾಜುಲ ಕಲುಕಿ ಅಲ್ಲಿ ಶಿರೂರ್ ಬಸ್ ಹೋಗೈತಿ, ಮತ್ತೆ ಎರಡನೇದಕ್ಕ ಪಾಂಡೆಗಾಂವ್ ಬಸ್.
ಹಾಂ,
ಸಮಸ್ಯೆ ಅದ ಆಧಾರ್ ಕಾರ್ಡ್ ಪೂರಿ ಮಾಡೋದು ಎಲ್ಲ ಹೆಣ್ಮಕ್ಳು ಬರ್ತಾರ, ಮತ್ತೆ ಬಸ್.
ನಿನ್ನ ಹೆಸರೇನಪ್ಪ? ಹಿಂಗನೇ ತಗೋತೀಯಪ್ಪ ನೀ? ಹಾಂ, ಅಲ್ಲ ಕೊಟ್ಟಿದ್ದಾರೆ, ಒಂದು ಬಸ್ ಬರ್ತೈತಿ.
Umesha Koli, U K nine Chikkodi.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.